ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಸಮಯದ ಅಭಾವ ಇರುವುದರಿಂದ ಸಾಕಷ್ಟು ಪ್ರಚಾರಕ್ಕೆ ಹೋಗಬೇಕಾಗಿದೆ. ಅದಕ್ಕೆ ಸಂಸದರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕ್ಷಮಿಸಬೇಕು. ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಎಸ್ ಪಾಟೀಲ್ ಕೋಶವಾಳ ಕೂಡ ತಮ್ಮೆಲ್ಲರಿಗೆ ಸಂತೋಷ್ ನಿಂಬರಿಗೆ ಅವರು ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿ ತಿಳಿಸ್ತೇನೆ. ಮತ್ತು ಅರುಣ್ ಶಾಪುರ್ ಸಾಹೇಬರಿಗೆ ರಾಜಶೇಖರ್ ಭಜಂತ್ರಿ ಅವರು ಸನ್ಮಾನಿಸಬೇಕಾಗಿ ಪದಾಧಿಕಾರಿಗಳ ಒಂದು ಪದಗ್ರಹಣದ ಸಮಾರಂಭ ಕಾರ್ಯಕ್ರಮದ ಸ್ವಾಗತವನ್ನು ನಮ್ಮ ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರವೀಣ್ ಕೂಡಿಗೆ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿ.
ಎಲ್ಲರೂ ಎರಡು ಕೈ ಮೇಲೆತ್ತಿ ಜೋರಾಗಿ ಘೋಷಣೆ ಹಾಕಬೇಕು. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತೀಯ ಜನತಾ ಪಕ್ಷ ವಿಜಯಪುರ ನಗರ ಮಂಡಲ ವತಿಯಿಂದ ಇಂದು ಈ ಒಂದು
ದಯವಿಟ್ಟು ಎಲ್ಲರೂ ಜೋರಾಗಿ ತಪ್ಪದೆ ತಟ್ಟಬೇಕಾಗಿ ವಿನಂತಿ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ ಧನ್ಯವಾದಗಳು ಎಲ್ಲ ಮೋರ್ಚಾ ಅಧ್ಯಕ್ಷರುಗಳಿಗೆ, ಕಾರ್ಯಕರ್ತರಿಗೆ. ಇಂಡಿಯಿಂದ ಆಗಮಿಸಿರ್ತಕ್ಕಂಥ ಸಹೋದರಿಯರು ನಗರ ಶಾಸಕರಿಗೆ ಆದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸನ್ಮಾನಿಸಬೇಕಾಗಿ ತಮ್ಮ ವಿನಂತಿ. ಗಡಬಡ ಮಾಡಬೇಡ ದಯವಿಟ್ಟು. ಸಂಸ್ಥಾಪನಾ ದಿನ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದ ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ನಗರ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಹೂಗಾರ್ ಅವರು ದಯವಿಟ್ಟು ಎಲ್ಲರೂ ಸನ್ಮಾನಿಸ್ತಕ್ಕಂಥ ಕಾರ್ಯಕರ್ತರು ಕೆಳಗಡೆ ಬರಬೇಕಾಗಿ ವಿನಂತಿ. ಭಾರತೀಯ ಜನತಾ ಪಾರ್ಟಿ ಸಂಸ್ಥಾಪನಾ ದಿನ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣದ ಸಮಾರಂಭ ಪ್ರಾಸ್ತಾವಿಕ ನುಡಿಯನ್ನು ನಗರ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಹೂಗಾರ್ ಅವರು.